ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ಈ ವಸಿಷ್ಠನ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 14. ಪ್ರೇರಿತ್ ಕಡೆಯಿಂದ ಕಾಂಟ್ರಾಕ್ಟ್ ಸಿಕ್ಕ ಖುಷಿಗೆ ಮೈಥಿಲಿಯ ಜೊತೆ ಮೃದುವಾಗಿ ಮಾತನಾಡಿದ್ದ ವಸಿಷ್ಠ. ಆದರೆ ಅವನ ಕಾಳಜಿಯ ನಿರ್ಲಕ್ಷ್ಯ ಮಾಡಿದ್ದಳು ಮೈಥಿಲಿ. ಮುಂದೆ ಅಂದು ಎಂದಿನಂತೆ ಸಾಧಾರಣವಾಗಿ ತಯಾರಾಗಿ ಹೊರಟಳು ಮೈಥಿಲಿ. ಪಾರ್ಟಿ ಇರುವುದು ರಾತ್ರಿಗಲ್ಲವೇ, ತಾನು ಅದನ್ನು ಅಟೆಂಡ್ ಮಾಡುವುದೂ ಇಲ್ಲ ಎಂದು ತನ್ನಷ್ಟಕ್ಕೆ ತಾನೇ ನಿರ್ಧರಿಸಿಬಿಟ್ಟಿದ್ದಳು. ಆದರೆ ತುಸು ಗಾಂಭೀರ್ಯವತ್ತು ಕಣ್ಕೊಕ್ಕುವಂತೆ ತಯಾರಾಗಿ ಬಂದಿದ್ದ ವಸಿಷ್ಠ. ಗುಡ್ ಮಾರ್ನಿಂಗ್ ಸರ್, ಇವತ್ತು ಏನೂ ಮೀಟಿಂಗ್ಸ್ ಇಲ್ಲ, ಆದರೆ ರೆಸಾರ್ಟ್ ಒಂದರಲ್ಲಿ ಕಂಪ್ಲೇಂಟ್ ಬಂದಿತ್ತು, ಅಲ್ಲಿನ ಊಟದ ವ್ಯವಸ್ಥೆ ಚೆನ್ನಾಗಿಲ್ಲ ಅಂತ. ನೀವೇ ಅಲ್ಲಿಗೆ ಹೋಗಿ ನೋಡ್ತೀರೋ ಅಥವಾ ಯಾರನ್ನಾದರೂ ಕಳುಹಿಸುವಿರೋ ಎಂದು ಮೈಥಿಲಿ ವರದಿ ಒಪ್ಪಿಸುತ್ತಿದ್ದರೆ ವಸಿಷ್ಠ ಅವಳನ್ನೇ ನೋಡುತ್ತಾ ಉಳಿದು ಬಿಟ್ಟಿದ್ದ. ಯಾವುದೋ ಲೆಗ್ಗಿನ್ಗೆ ಇನ್ಯಾವುದೋ ಕುರ್ತಾ ತೊಟ್ಟು ಮಾನ ಮುಚ್ಚಲು ದುಪ್ಪಟ್ಟ ಒಂದು ಹಾಕಿಕೊಂಡಿದ್ದಳು. ಮುಖದ ಮೇಲೆ ಒಂಚೂರು ಮೇಕಪ್ ಇಲ್ಲ. ಕಣ್ಣಿಗೆ ಹಚ್ಚಿದ ಕಾಡಿಗೆ ನೋಡುವವರ ತನ್ನತ್ತ ಸೆಳೆದಿತ್ತು. ಕಾಲಿಗೆ ಯಾವುದೋ ಲೋಕಲ್ ಚಪ್ಪಲ್, ಅವು ಕೂಡ ಅವಳಂತೆಯೇ ದುಡಿದು ದುಡಿದು ಸವೆದಿದ್ದವು. ಕಿತ್ತು ಹೋಗಿದ್ದ ಒಂದನ್ನು ಪಿನ್ ಹಾಕಿ ಜೋಡಿಸಿದ್ದಳು. ಆದರೆ ಅವಳ ಮುಖದಲ್ಲಿ ನಗು ಮಾತ್ರ ನಿಷ್ಕಲ್ಮಶವಾದುದು. ಸರ್ ಎಂದು ಮುಜುಗರದಿಂದ ನುಡಿದಾಗ ವಾಸ್ತವಕ್ಕೆ ಬಂದವ, ಇವತ್ತು ಎಲ್ಲ ಕ್ಯಾನ್ಸಲ್ ಮಾಡು, ನಾನು ಪಾರ್ಟಿ ಅರೇಂಜ್ ಮಾಡಿದ್ದು ಗೊತ್ತಿದೆ ಅಲ್ವಾ, ಸೊ ಹೋಟೆಲ್ನಲ್ಲಿ ಡೆಕೋರೇಷನ್ ಇದೆ, ಸಂಜೆಯ ಹೊತ್ತಿಗೆ ಎಲ್ಲ ಕಂಪ್ಲೀಟ್ ಆಗಿರಬೇಕು ಎಂದವನ ನೋಡಿ ಓಕೆ ಸರ್ ಎಂದು ಆಚೆ ಹೊರಡಲು ಅನುವಾದಳು. ಒಂದು ನಿಮಿಷ, ನೈಟ್ ಪಾರ್ಟಿ ಇರೋದು ಗೊತ್ತಿದೆ ಅಲ್ವಾ ಎಂದ ಅವಳ ಬಳಿಗೆ ನಡೆದ. ಹ್ಞೂ ಸರ್ ಎಂದು ತಲೆ ತಗ್ಗಿಸಿಯೇ ನುಡಿದಳು. ನಿನ್ನೆ ಕಾಂಟ್ರಾಕ್ಟ್ ಸಿಕ್ಕಿದ್ದಕ್ಕೆ ನೀನೂ ಕಾರಣ, ಸೊ ನೀನು ಇವತ್ತು ಪಾರ್ಟಿಯಲ್ಲಿ ಇರಲೇಬೇಕು ಎಂದು ಅವಳ ಸನಿಹ ನಿಂತು ನುಡಿದ. ಅವನ ನೋಡಿ ಒಣನಗೆ ನಕ್ಕಳು. ಅವ ಕಣ್ ಸಂಕುಚಿಸಿ ಅವಳನ್ನೇ ನೋಡಲು, ನೆನ್ನೆ ಕಾಂಟ್ರಾಕ್ಟ್ ಸಿಕ್ತು ಅಂತ ಇವತ್ತು ಪಾರ್ಟಿಗೆ ಕರಿತಾ ಇದ್ದೀರಾ, ಅಕಸ್ಮಾತ್ ಅದು ಕೈ ತಪ್ಪಿದ್ರೆ ಅದೇ ಪಾರ್ಟಿಯಲ್ಲಿ ಸರ್ವರ್ ಆಗಿಯೋ ಕ್ಲೀನರ್ ಆಗಿಯೋ ಬಳಸ್ಕೋತಿದ್ರಿ ಅಲ್ವಾ ಎಂದಳು ನಗುತ್ತಲೇ. ಅವನ ಬಳಿ ಉತ್ತರವಿಲ್ಲ. ಆದರೂ ಅವಳ ವ್ಯಂಗ್ಯವ ನಿರ್ಲಕ್ಷ್ಯ ಮಾಡಿ, whatever it may be, ನೀನು ಪಾರ್ಟಿಯಲ್ಲಿ ಆ್ಯಸ್ ಎ PA ಆಗಿ ಆದರೂ ಇರಲೇಬೇಕು ಎಂದು ಕಡಾಖಂಡಿತವಾಗಿ ನುಡಿದ. ಆಗಲ್ಲ ಸರ್, ಪ್ರತಿ ಬಾರಿಯೂ ನಿಮ್ಮದೇ ಮಾತು ನಡಿಬೇಕು ಅನ್ನೋ ರೂಲ್ಸ್ ಇಲ್ಲ ಎಂದು ಮುಂದೆ ಹೊರಟವಳ ಕೈ ಹಿಡಿದು ಗೋಡೆಗೆ ಒರಗಿಸಿದವ, ಏನೇ ಕೊಬ್ಬ, ನಿನ್ನೆ ತಪ್ಪಿಲ್ಲ ಅಂದರೂ ಬೈದಿದ್ದೀನಿ ಅಂತ ನಾನೇ ಸಾರಿ ಕೇಳಿದರೆ ನೀನು ಬರ್ತೀಯಾ, ಬರಲೇಬೇಕು ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ್ದ. ಸರ್ ಪ್ಲೀಸ್, ರಾತ್ರಿಯೆಲ್ಲ ಹೊರಗಡೆ ಇರೋಕೆ ನಮ್ಮದು ದೊಡ್ಡ ಕುಟುಂಬ ಅಲ್ಲ, ಮಧ್ಯಮ ವರ್ಗದವರು, ಹೆಚ್ಚಾಗಿ ಮನೆಯಲ್ಲೇ ನನ್ನ ಮೇಲೆ ನಂಬಿಕೆ ಇಲ್ಲ, ಇದಕ್ಕೂ ಹೆಚ್ಚಾಗಿ ನನ್ನ ಬಲವಂತ ಮಾಡಬೇಡಿ ಎಂದು ಕೈ ಮುಗಿದಳು. ಮರು ಮಾತನಾಡದೆ ಅವಳನ್ನ ಕೈ ಬಿಟ್ಟಿದ್ದ ವಸಿಷ್ಠ. ಅದ್ಯಾಕೋ ಅವಳ ಕಣ್ಣಲ್ಲಿ ನೀರು ನೋಡಿ ಅವನ ಮನ ಒದ್ದಾಡುತ್ತಿತ್ತು. ಅದಲ್ಲದೆ ಕಣ್ಣಾರೆ ಕಂಡಿದ್ದನಲ್ಲ ಅವಳ ಮೈ ಮೇಲೆ ಬಿದ್ದ ಏಟುಗಳ. ಓಕೆ, you can go ಎಂದು ಬಾಗಿಲ ಕಡೆ ಕೈ ತೋರಿಸಿ ಅವ ಎತ್ತಲು ನೋಡಿದ್ದ. ತಕ್ಷಣ ಕಣ್ಣೊರೆಸಿಕೊಂಡು ಅಲ್ಲಿಂದ ಜಾರಿದ್ದಳು. ಅಂದು ಪೂರ್ತಿ ಅವನ ಕಣ್ಣಿಗೆ ಕಂಡರೂ ಕಾಣದಂತೆ ಇದ್ದವಳು ಸಮಯ 5 ಗಂಟೆ ಆದಂತೆ ಅವನಿಗೆ ಹೇಳಲು ಬಂದಳು. ಆದರೆ ಹುಡುಗ ಫುಲ್ ಬ್ಯುಸಿ. ಎಲ್ಲೆಲ್ಲಿ ಏನೇನು ಇರಬೇಕೆಂದು ಅವನ ಆಸೆಯೋ ಅದರಂತೆ ಎಲ್ಲವನ್ನ ತಯಾರಿ ಮಾಡಿಸುತ್ತಲಿದ್ದ. ಏಯ್, ಆ ಸೌಂಡ್ ಬಾಕ್ಸ್ ಅಲ್ಲಿ ಬೇಡ, ಈ ಕಡೆ ಇಡು, ಈ ಟೇಬಲ್ ಪಕ್ಕ ಬೇಡ, ಅತ್ತ ಇಡು ಎಂದು ಯಾರಿಗೋ ಸೂಚನೆ ಕೊಡುವಾಗ ಮೆಲ್ಲಗೆ ಅವನ ಹಿಂದೆ ಬಂದು ನಿಂತಳು. ಸರ್ ಎಂದು ಕರೆದ ಧ್ವನಿಗೆ ಹಿಂತಿರುಗಿ ನೋಡಿದ. ಸರ್, ಅದು ಟೈಮ್ ಆಯಿತು, ನಾನು ಹೊರಡ್ತೀನಿ ಎಂದಾಗ ಅವಳೊಮ್ಮೆ ದಿಟ್ಟಿಸಿ, ಫಂಕ್ಷನ್ಗಾದರೂ ಬರಲ್ಲ, ಅಟ್ಲೀಸ್ಟ್ ಹೆಲ್ಪ್ ಮಾಡಬಹುದಲ್ಲ, ಬೆಳಗ್ಗೆಯಿಂದ ಏನೇನೋ ಮಾಡಿದೆಯೋ, 5 ಗಂಟೆಗೆ ಹೊರಟು ನಿಂತರೆ ಎಂದು ತನ್ನ ಕೆಲಸದಲ್ಲಿ ತೊಡಗಿದ. ನಾನಿಲ್ಲಿ ಇದ್ದು ಏನು ಮಾಡಬೇಕು ಸರ್, ಟೈಮ್ ಆಗ್ತಿದೆ ಎಂದವಳ ಮತ್ತೊಮ್ಮೆ ಕೆಕ್ಕರಿಸಿ, ಹೋಗು, ಗೆಸ್ಟ್ಗಳಿಗೆಲ್ಲ ಅಡುಗೆ ತಯಾರಿ ಆಗಿದೆನಾ ನೋಡು ಎಂದು ಗದರಿದ್ದ. ಅವನ ಮಾತಿಗೆ ಬೇಸರವಾದರೂ ಒಪ್ಪಿ ತಲೆ ಆಡಿಸಿ ನಡೆದಳು. ಅಡುಗೆ ಮನೆ ಹೊಕ್ಕುವ ತನಕವಷ್ಟೇ ಅವಳ ಬೇಸರ. ಆದರೆ ಯಾವಾಗ ಅಡುಗೆ ಮನೆ ಸೇರಿದಳೋ ಅಲ್ಲಿಗೆ ಅವಳ ದುಗುಡವೆಲ್ಲ ದೂರವಾಗಿ ಮನಸಾರೆ ಅಡುಗೆ ಮಾಡತೊಡಗಿದಳು. ಮೈಥಿಲಿ, ಈ ಸಾಂಬಾರ್ನಲ್ಲಿ ಏನೋ ಕಡಿಮೆ ಆಗಿದೆ ನೋಡಮ್ಮ ಎಂದು ಅಡುಗೆಯವರೊಬ್ಬರಿಗೆ, ಎಲ್ಲ ಸರಿಯಿದೆ, ಆದರೆ ನೀವು ಏಕಾಗ್ರತೆ ಕಳೆದುಕೊಂಡು ಉಪ್ಪೇ ಹಾಕಿಲ್ಲ ಎಂದು ಉಪ್ಪು ಹಾಕಿ ರುಚಿ ಸರಿದೂಗಿಸಿದಳು. ಹಾಗೆ ಅವಳು ಅಡುಗೆ ಮನೆ ಸೇರಿ 1 ಗಂಟೆ ಆದರೂ ಹೊರಬರಲೇ ಇಲ್ಲ. ಕೊನೆಗೆ ವಸಿಷ್ಠನೇ ಎಲ್ಲ ತಯಾರಿ ಮುಗಿಸಿ ಅವಳ ಬಳಿ ಬಂದಿದ್ದ. ಎಲ್ಲರೂ ಅಡುಗೆ ಮಾಡುವ ಜಾಗದಲ್ಲೇ ಚಪ್ಪಲಿ ಬಿಟ್ಟಿದ್ದರೆ ಮೈಥಿಲಿ ಇನ್ನೂ ಅಡುಗೆ ಮನೆಯ ಹೊಸ್ತಿಲಲ್ಲೇ ತನ್ನ ಪಾದರಕ್ಷೆ ಬಿಟ್ಟಿದ್ದಳು. ದುಪ್ಪಟ್ಟವನ್ನ ಅಡ್ಡಲಾಗಿ ಕಟ್ಟಿಕೊಂಡು ಪಾತ್ರೆಗಳ ತೊಳೆಯುತ್ತಾ ಅಡುಗೆಯವರ ಜೊತೆ ತಮಾಷೆ ಮಾಡುತ್ತಿದ್ದಳು. ಅಣ್ಣ, ನೀವೆಷ್ಟು ತಮಾಷೆ ಮಾಡ್ತೀರಾ, ಅತ್ತಿಗೆ ಏನಾದರೂ ಸಾಫ್ಟ್ ಇರೋರಾದರೆ ಅಷ್ಟೇ ಎಂದು ನಗುತ್ತಾ ತನ್ನ ಮುಂಗುರುಳ ಹಿಂದೆ ಸರಿಸಿಕೊಳ್ಳಲು ಮುದ್ದಾಗಿ ಕಂಡಳು ಅವಳು. ವಸಿಷ್ಠನ ನೋಡಿದ ಉಳಿದವರು ಮಾತು ನಿಲ್ಲಿಸಿ ಕೆಲಸದಲ್ಲಿ ತೊಡಗಿದರು. ಆದರೆ ಇವಳಿನ್ನೂ ನಗುತ್ತಾ ಇದ್ದಾಗ ಅವಳ ಬಳಿ ನಡೆದ. ಗಾಬರಿಗೆ ಎದ್ದು ನಿಂತಳು. ಮೈಥಿಲಿ, ನಾನು ಅಡುಗೆ ವ್ಯವಸ್ಥೆ ನೋಡು ಅಂದಿದ್ದು, ಪಾತ್ರೆ ತೊಳಿತಾ ಕೂರು ಅಂತಲ್ಲ, ಟೈಮ್ ಎಷ್ಟು ಗೊತ್ತಾ ಎಂದು ಅವಳ ರಟ್ಟೆ ಹಿಡಿದು ಮೇಲೆ ಎತ್ತಿದ. ಸಾರಿ ಸರ್, ಅದು ರತ್ನ ಆಂಟಿಗೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ಅವರನ್ನು ಮನೆಗೆ ಕಳುಹಿಸಿದೆ, ಅವರ ಕೆಲಸ ನಾನೇ ಮಾಡ್ತಿದ್ದೆ ಎಂದಾಗ ಅವಳ ಕೈ ಬಿಟ್ಟವ, 6:30 ಆಗಿದೆ ಟೈಮ್, ಮನೆಗೆ ಹೋಗಲ್ವಾ ಎಂದು ಕೇಳಲು. ಅಯ್ಯೋ, ಅಷ್ಟೊಂದು ಟೈಮ್ ಆಯ್ತಾ, ಸಾರಿ ಸರ್, ಹೋಗ್ತೀನಿ, ಅಣ್ಣ ಎಲ್ಲ ಪಾತ್ರೆ ಕ್ಲೀನ್ ಆಗಿದೆ ಒಳಗೆ ಇಟ್ಕೊಳ್ಳಿ ಎಂದು ಓಡುವವಳು ಕಾಲಿಗೆ ಕ್ಯಾರೋಟ್ ಸಿಕ್ಕಿ ಬೀಳಲು ಹೋದಾಗ ಅವಳ ಹಿಡಿದವ, ಇಷ್ಟೊಂದು ಅವಸರ ಯಾಕೆ, ರಂಗಣ್ಣಂಗೆ ಹೇಳಿದ್ದೀನಿ ಕಾರಲ್ಲೇ ಹೋಗು, ಮನೆವರೆಗೂ ಡ್ರಾಪ್ ಮಾಡ್ತಾರೆ ಎಂದ. ಅವನ ಕಾಳಜಿ ಯಾಕೋ ವಿಚಿತ್ರ ಅನಿಸಿತವಳಿಗೆ. ಆದರೂ ಸಮಯ ಆದ್ದರಿಂದ ತಲೆ ಆಡಿಸಿ ನಡೆದಳು. ಮೈಥಿಲಿ ಅತ್ತ ಹೋದಂತೆ ತಾನು ಮನೆಗೆ ನಡೆದ ವಸಿಷ್ಠ. ಮನೆಯವರ ಜೊತೆ ಮಾತನಾಡದೆ ರೂಮ್ ಹೊಕ್ಕವ ಮತ್ತೊಮ್ಮೆ ನೀರಿನಲ್ಲಿ ಮಿಂದು ತನ್ನಷ್ಟಕ್ಕೆ ಡಿಸೈನರ್ ಸೂಟ್ ತೊಟ್ಟು ಹೊರಬಂದಿದ್ದ.
ಇವತ್ತು ನನ್ನ ಹೋಟೆಲ್ನಲ್ಲಿ ಪಾರ್ಟಿ ಇದೆ. ಬರಲು ಆಸೆ ಇದ್ದವರು ಬರಬಹುದು ಅಥವಾ ಇಲ್ಲೇ ಇರಬಹುದು ಎಂದು ಹಾಲ್ನಲ್ಲಿ ನಿಂತು ನುಡಿದ. ವಸಿಷ್ಠ ನಂಗೆ ಬರೋಕೆ ಆಸೆ, ಆದರೆ ರಾತ್ರಿ ಅಲ್ವಾ, ಬೇಜಾರು ಮಾಡ್ಕೋಬೇಡ ಎಂದರು ವಸುಂಧರಾ. ನಾನು ನಿಮ್ಮನ್ನ ಬರ್ತೀವಿ ಎಂದು ತಯಾರಾಗಲು ನಡೆದರು ರಘುನಾಥ್. ನೀನು ಬರಲ್ವಾ ಅದ್ವಿಕ್, ನೀನು ಒಂದು ಪಾತ್ರ ಅಲ್ವಾ ಈ ಪಾರ್ಟಿಗೆ, ಸೊ ನೀನು ಬರಲೇಬೇಕು ಎಂದು ಆಜ್ಞೆ ಇಟ್ಟಿದ್ದ. ತನಗೂ ಅಲ್ಲಿ ಕಿತಾಪತಿ ಮಾಡಲು ದಾರಿ ಆಯಿತೆಂದು ಒಪ್ಪಿದ ಅದ್ವಿಕ್. ನಿಂಗೆ ಸಪರೇಟಾಗಿ ಹೇಳಬೇಕಾ, ನೀನು ಬಾ ಎಂದು ಗದರಿದಂತೆಯೇ ದೀಕ್ಷಾಳಿಗೂ ನುಡಿದಾಗ ಖುಷಿಯಿಂದ ಓಡಿದಳು. ಅಣ್ಣನೇ ಕರೆದಾಗ ಹೋಗದಿರಲು ಹೇಗೆ ಸಾಧ್ಯ? ವಿಕಾಸ್ ಎಲ್ಲರನ್ನೂ ಸೇಫ್ ಆಗಿ ಕರೆದುಕೊಂಡು ಬಾ ಎಂದು ತಾನು ಒಬ್ಬನೇ ಕಾರ್ ತೆಗೆದುಕೊಂಡು ಹೊರಟ ವಸಿಷ್ಠ. ಮೈಥಿಲಿ ಮನೆಗೆ ಬಂದಾಗ ಸಮಯ 7 ಗಂಟೆ ಆಗಿತ್ತು. ಎಲ್ಲರೂ ಹೊಸ ಬಟ್ಟೆ ತೊಟ್ಟು ನಿಂತಿದ್ದರು. ನಿರುಪಮಾ ಅಂತೂ ಅವರ ಜೊತೆ ಇದ್ದ ಅತಿ ದುಬಾರಿ ಸೀರೆ ತೊಟ್ಟು ಮಿಂಚುತ್ತಿದ್ದರು. ಅನುಮಾನ ಬಂದರೂ ಎಲ್ಲಿಗೆ ಎಂದು ಕೇಳುವ ಸ್ವಾತಂತ್ರ್ಯ ತನಗಿಲ್ಲ ಎಂದು ತಡವಾದ್ದರಿಂದ ಅಡುಗೆ ಮಾಡಲು ಹೊರಟಾಗ, ಏಯ್ ಅಲ್ಲಿಗ್ಯಾಕೆ ಹೋಗ್ತಿದೀಯಾ, ಬೇಗ ರೆಡಿಯಾಗು ಎಂದು ಅವಳ ಕೈ ಹಿಡಿದು ಎಳೆದರು ನಿರುಪಮಾ. ಅದು ದೊಡ್ಡಮ್ಮ, ಒಂಚೂರು ತಲೆನೋವಿದೆ, ನೀವು ಹೋಗ್ಬನ್ನಿ ಎಂದು ಜಾರಿಕೊಳ್ಳಲು ನೋಡಿದಳು. ಅಯ್ಯೋ ನೀನೇ ಇಲ್ಲದೆ ನಾವು ಹೇಗೆ ಹೋಗೋಕ್ಕಾಗುತ್ತೆ ಎಂದಾಗ ಅವರನ್ನೇ ನೋಡುತ್ತಾ ಉಳಿದಳು. ಅಯ್ಯೋ ಅಕ್ಕ ಬೇಗ ಬಾರೆ, ನಾನು ಇಂಥ ಪಾರ್ಟಿ ಎಲ್ಲ ನೋಡೇ ಇಲ್ಲ ಎಂದಾಗ ತಲೆ ಕೆರೆದುಕೊಂಡಳು ಮೈಥಿಲಿ. ಅವರಾರ ಮಾತು ಅರ್ಥವಾಗಲಿಲ್ಲ ಅವಳಿಗೆ. ಅದು ನಾನು ಎಂದು ಏನೋ ಹೇಳಲು ಹೊರಟವಳ ಮುಂದೆ ಅವರ ದೊಡ್ಡಪ್ಪ ಬಂದಾಗ ತಲೆ ತಗ್ಗಿಸಿ ಒಳ ನಡೆಯಲು ಮುಂದಾದಳು. ತಗೋ ಈ ಬಟ್ಟೆ ಹಾಕ್ಕೊಂಡು ಹೋಗು, ದೊಡ್ಡ ದೊಡ್ಡ ಜನ ಬರ್ತಾರೆ ಎಂದಾಗ ಆಶ್ಚರ್ಯದಿಂದ ಅವರ ನೋಡಲು, ನೀನಂದುಕೊಂಡಷ್ಟು ಕೆಟ್ಟವನಲ್ಲ ನಿನ್ನ ದೊಡ್ಡಪ್ಪ ಎಂದು ನಕ್ಕು ಅವಳ ತಲೆ ಸವರಿದರು. ಅವರ ಪ್ರೀತಿಯ ನುಡಿ ಕೇಳಿದ್ದೇ ಆಕಾಶವೇ ಕೈಗೆ ಸಿಕ್ಕ ಖುಷಿಗೆ ಎಲ್ಲಿಗೆ ಯಾಕೆ ಎಂದು ಕೇಳದೆ ಅವರು ಕೊಟ್ಟ ಬಟ್ಟೆ ತೊಟ್ಟು ಬಂದಳು. ಎಲ್ಲರೂ ಹೊರಡುವಾಗ ಟಿವಿಯ ಮುಂದೆ ಕುಳಿತ ದೊಡ್ಡಪ್ಪನ ನೋಡಿ, ನೀವು ಬರಲ್ವಾ ದೊಡ್ಡಪ್ಪ ಎಂದಳು. ಇಲ್ಲ, ನೀವು ಹೋಗ್ಬನ್ನಿ, ವಿಶಾಲ್ ಹುಷಾರು ಎಂದಾಗ ನಗುತ್ತಾ ತಲೆ ಆಡಿಸಿ ನಡೆದಳು. ಅವರೆಲ್ಲ ಹೊರಬಂದಾಗ ರಂಗಣ್ಣ ಇನ್ನೂ ಅಲ್ಲೇ ಇರುವುದ ನೋಡಿ ಕಣ್ಣರಳಿಸಿದಳು. ನೋಡು ನಿಮ್ಮ ಬಾಸ್ ಎಷ್ಟು ಒಳ್ಳೆಯವ ಎಂದು ವಸಿಷ್ಠನ ಹೊಗಳಿ ಕಾರೇರಿದರು. ಮೈಥಿಲಿಗೆ ಎಲ್ಲವೂ ಅಯೋಮಯ. ಮೌನದ ನಡುವೆಯೇ ಅವರ ಪಯಣ ವಸಿಷ್ಠನ ಹೋಟೆಲ್ ಮುಂದೆ ನಿಂತಾಗ ಕಣ್ಣರಳಿಸಿದಳು ಮೈಥಿಲಿ. ಇದೆಲ್ಲ ಗರ್ವಿಷ್ಠನ ಪ್ಲಾನೋ ಎಂದು ಅರಿಯಲು ಬಹಳ ಸಮಯ ಹಿಡಿಯಲಿಲ್ಲ ಅವಳಿಗೆ. ಪೂರ್ತಿ ಹೋಟೆಲ್ ಲೈಟ್ಸ್ನಿಂದ ಜಗಮಗಿಸುತ್ತಿತ್ತು. ಅಲ್ಲಲ್ಲಿ ಚಾಟ್ ಸೆಂಟರ್, ಕೈ ಇಟ್ಟ ಕಡೆ ಡ್ರಿಂಕ್ಸ್, ಒಂದೆಡೆ ಮೆಲೋಡಿ ಸಂಗೀತ, ಇನ್ನೊಂದೆಡೆ ಡಿಜೆ ಹಾಕಲು ಸಿದ್ಧವಾಗಿರುವ ವೇದಿಕೆ ಎಲ್ಲವ ನೋಡುತ್ತಾ ಸುಮ್ಮನೆ ನಿಂತು ಬಿಟ್ಟಳು ಮೈಥಿಲಿ ಮತ್ತು ಅವಳ ಮನೆಯವರು. ಅವ್ವಾ, ಇಷ್ಟು ದೊಡ್ಡ ಹೋಟೆಲ್ನಲ್ಲ ನೀನು ಕೆಲಸ ಮಾಡೋದು ಎಂದು ಬಾಯಿಯ ಮೇಲೆ ಬೆರಳಿಟ್ಟು ಕೇಳಿದರು ನಿರುಪಮಾ.
ಅಕ್ಕ ಇಲ್ಲಿ ಏನು ತಿಂದರೂ ಫ್ರೀನಾ ಎಂದು ನಗುತ್ತಾ ಕೇಳಿದ ವಿಶಾಲ್. ಚೋಟು, ಹಾಗೆಲ್ಲ ಮಿತಿ ಮೀರಿ ಏನನ್ನೂ ಬಯಸಬಾರದು, ಸುಮ್ಮನೆ ಒಂದು ಕಡೆ ಕುಳಿತುಕೊಳ್ಳಿ ಎಂದು ಅಲ್ಲೇ ಒಂದು ಮೂಲೆ ಟೇಬಲ್ ಹುಡುಕಿ ಕೂರಿಸಿದಳು. ಅಕ್ಕ, ನಾನು ಹೋಟೆಲ್ ನೋಡಬೇಕು ಕಣೆ ಎಂದು ತಮ್ಮನ ಕೋರಿಕೆಗೆ ಓಗೊಟ್ಟು, ಅಮ್ಮ ದೊಡ್ಡಮ್ಮ ಇಲ್ಲೇ ಇರಿ, ಒಂದರ್ಧ ಗಂಟೆ ಬರ್ತೀವಿ ಎಂದು ತಮ್ಮನ ಕರೆದುಕೊಂಡು ಹೋಟೆಲ್ ಒಳಗೆ ನಡೆದಳು. ಅಕ್ಕ, ಇಷ್ಟೊಂದು ದೊಡ್ಡ ಹೋಟೆಲ್ನಿಂದ ಅವರಿಗೆ ತುಂಬ ದುಡ್ಡು ಬರುತ್ತೆ ಅಲ್ವಾ ಎಂದು ಮುದ್ದವಾಗಿ ಕೇಳಿದ ವಿಶಾಲ್. ಹೌದು ಕಣೋ, ತುಂಬ, ಒಂದು ಪೆಟ್ರೋಲ್ ಬಂಕ್ ಸುಟ್ಟು ಬಿಡುವಷ್ಟು ಎಂದು ನಕ್ಕು ನಡೆದಳು. ಅವಳು ಬಂದು ಅರ್ಧ ಗಂಟೆ ಆದರೂ ವಸಿಷ್ಠನ ಸುಳಿವಿಲ್ಲ. ಮೂರನೇ ಫ್ಲೋರ್ ಒಂದರಲ್ಲಿ ನಿಂತು ಕೆಳಗೆ ನೋಡುವಾಗ ಕಾರಿನಿಂದ ಇಳಿದು ಬರುತ್ತಿದ್ದ ವಸಿಷ್ಠ. ಕೋಇನ್ಸಿಡೆನ್ಸ್ ಎಂಬಂತೆ ಅವನು ನೀಲಿ ಬಣ್ಣದ ಸೂಟ್ ಧರಿಸಿದ್ದರೆ ಇವಳು ನೀಲಿ ಬಣ್ಣದ ಗೌನ್ ಹಾಕಿದ್ದಳು. ಎಲ್ಲ ಈ ಗರ್ವಿಷ್ಠನದ್ದೇ ಪ್ಲಾನ್. ದೊಡ್ಡಪ್ಪನ ಬಳಿ ಹೇಳಿ ನನಗೂ ಅವನ ಸೂಟ್ ಬಣ್ಣದ ಗೌನ್ ಕೊಡಿಸಿದ್ದಾನೆ ಎಂದು ಬೈದುಕೊಂಡು ಹಿಂತಿರುಗಲು ಅವಳ ಗರ್ವಿಷ್ಠ ಅಲ್ಲೇ ಇದ್ದ. ಏಯ್, ಇಲ್ಲೇನೇ ಮಾಡ್ತಿದೀಯಾ, ಬರಲ್ಲ ಅಂದಿದ್ದೆ ಅಲ್ವಾ ಎಂದು ತಮಾಷೆಯಾಗಿ ಕೇಳಿದ. ಅವಳ ಈ ರೀತಿ ನೋಡಿಯೇ ಅದಾಗಲೇ ಕಳೆದು ಹೋಗಿದ್ದನವ. ಬರಲ್ಲ ಅಂದವರನ್ನ ಕರೆದುಕೊಂಡು ಬರೋದು ನಿಂಗೆ ಗೊತ್ತಲ್ವಾ ಎಂದು ಮುಂದೆ ನಡೆಯುವಾಗ, ಈ ಹೊಸ ಲುಕ್ ಓಕೆ, ಆದರೆ ಹಳೆ ಸ್ಲಿಪ್ಪರ್ ಯಾಕೆ ಎಂದು ಹಣೆ ಚಚ್ಚಿಕೊಂಡ. ನನ್ನಿಷ್ಟ, ಯಾಕೆ ಅದನ್ನು ನಿನ್ನ ಸೂಟ್ಗೆ ತಕ್ಕಂತೆ ಚೇಂಜ್ ಮಾಡ್ತಿದ್ಯಾ ಎಂದು ಮುಂದೆ ಹೊರಟಳು. ಅಕ್ಕ, ಅಮ್ಮನ ಬಳಿ ಇರ್ತೀನಿ ಎಂದು ಓಡಿ ಹೋದ ವಿಶಾಲ್. ಲಿಫ್ಟ್ ಒಳಗೂ ಹೊರಗೂ ಮಾಡುತ್ತಾ ಅದರ ಎಲ್ಲ ಬಟನ್ ಪ್ರೆಸ್ ಮಾಡಿದ್ದ. ಯಾರೋ ಗದರಲು ಅದನ್ನು ಅಲ್ಲೇ ಬಿಟ್ಟು ನಡೆದ. ಏನೇನೋ ಮಾತಾಡಬೇಡ, ಡ್ರೆಸ್ ಹೊಸದಿದೆ, ಬಟ್ ಚಪ್ಪಲ್ ಯಾಕೆ ಹಳೆದು ಅಂದೆ ಅಷ್ಟೆ. ನಂಗೇನು, ನಿಂಗೆ ಮ್ಯಾಚ್ ಮಾಡ್ಕೊಳ್ಳೋ ಬುದ್ಧಿ ಇಲ್ಲ ಎನ್ನುತ್ತಾ ಪಕ್ಕದ ಲಿಫ್ಟ್ ಒಂದರ ಒಳ ನಡೆದ. ಇದಕ್ಕೇನೂ ಕಮ್ಮಿ ಇಲ್ಲ ಎಂದುಕೊಂಡು ಇವಳು ಇನ್ನೊಂದು ಲಿಫ್ಟ್ ಒಳಗೆ ನಡೆದಳು. ವಸಿಷ್ಠ ಕೆಳ ಬರುವ ಹೊತ್ತಿಗೆ ಪ್ರೇರಿತ್ ಸಹ ಬಂದ ಕಾರಣ ಅವನು ಅತ್ತ ನಡೆದ. ಇಬ್ಬರೂ ಕುಶಲೋಪರಿ ಮಾತನಾಡಿದ ನಂತರ, ಮಿಸ್ಟರ್ ವಸಿಷ್ಠ, ನಿಮ್ಮ PA Maithili ಎಲ್ಲಿ ಎಂದು ಪ್ರೇರಿತ್ ಕೇಳಿದಾಗ ಹಣೆ ನೀವಿಕೊಂಡವ, ಕರೆಕ್ಟ್ ಟೈಮ್ಗೆ ಕೈ ಕೊಡ್ತಾಳೆ ಎಂದುಕೊಂಡು ನೋಡ್ತೀನಿ ಸರ್ ಎಂದು ಅವಳಿಗೆ ಫೋನ್ ಮಾಡಿದ. ಅತ್ತಳಿಂದ ಉತ್ತರವಿಲ್ಲ. ಏಯ್, ನೀನು ಮೈಥಿಲಿ ತಮ್ಮ ಅಲ್ವಾ, ಅವಳೆಲ್ಲಿ ಎಂದು ವಿಶಾಲ್ನ ಕೇಳಿದ. ಆವಾಗಲೇ ನಿಮ್ಮ ಜೊತೆಗೆ ಇದ್ಲಲ್ಲ, ಆವಾಗಿನಿಂದ ಇಲ್ಲಿಗೆ ಬಂದಿಲ್ಲ ಎಂದವ ಅಲ್ಲಿದ್ದ ಬಗೆ ಬಗೆ ಸ್ವೀಟ್ ತಿನ್ನುವುದರಲ್ಲಿ ಮಗ್ನ. ಈ ಬೇತಾಳ ಯಾವಾಗ ಎಲ್ಲಿರುತ್ತೋ, ಯಾವ ಮರದಲ್ಲಿ ನೇತಾಡ್ತಾ ಇರುತ್ತೋ ಎಂದು ಬೈಯುತ್ತಾ ಬಂದವ ಲಿಫ್ಟ್ ಬಟನ್ ಪ್ರೆಸ್ ಮಾಡಿದ. ತಕ್ಷಣ ಕೈ ಹಿಂತೆಗೆದುಕೊಂಡ. ಶಾಕ್ ಹೊಡೆದಿತ್ತು ಅವನಿಗೆ. ಸರ್, ಇದನ್ನು ಮುಟ್ಟಬೇಡಿ, ಇದು ಸ್ಟ್ರಕ್ ಆಗಿದೆ, ಶಾರ್ಟ್ ಸರ್ಕ್ಯೂಟ್ ಆಗಿದೆ ಎಂದು ಅಲ್ಲೇ ಇದ್ದ ಸೆಕ್ಯೂರಿಟಿ ಒಬ್ಬ. What you mean? ಈಗ ಇದ್ದಕ್ಕಿದ್ದಂತೆ ಅದೇಗೆ ಆಯಿತು? ವಾಟೆವರ್, ಗೆಸ್ಟ್ ಬಂದಿದ್ದಾರೆ, ಬೇಗ ಸರಿ ಮಾಡಿಸಿ ಎಂದು ಒಂದೆರಡು ಹೆಜ್ಜೆ ಮುಂದೆ ಇಟ್ಟಾಗ ಮೈಥಿಲಿ ಆ ಲಿಫ್ಟ್ ಒಳಗೆ ಹೋದದು ನೆನಪಾಯಿತು. ಶಿಟ್, ಎಷ್ಟೊತ್ತಾಯಿತು ಎಂದು ಕೇಳಿದ ಹಿಂತಿರುಗಿ. 20 ನಿಮಿಷ ಆಗಿರ್ಬೋದು ಸರ್ ಎಂದಾಗ ಹೃದಯ ನಿಂತ ಅನುಭವ ಅವನಿಗೆ. ಏಯ್, ಒಳಗೆ ಮೈಥಿಲಿ ಇದ್ದಾಳ ಕಣೋ, ಬೇಗ ಓಪನ್ ಮಾಡಿಸೋ ಎಂದು ಕೂಗಿದ. ಸರ್, ಆದರೆ ಒಳಗೆ ಶಾರ್ಟ್ ಸರ್ಕ್ಯೂಟ್ ಆಗಿದೆ ಎಂದು ಭಯದಿಂದ ನುಡಿದಾಗ, ಕ್ವಿಕ್, ಏನಾದರೂ ಮಾಡು, ಎಲ್ಲ ಪವರ್ ಸಪ್ಲೈ ನಿಲ್ಲಿಸು ಎಂದು ಅರಚಿದ್ದ.
ತಕ್ಷಣ ಪೂರ್ತಿ ಹೋಟೆಲ್ ಪವರ್ ಸಪ್ಲೈ ನಿಲ್ಲಿಸಿದರು. ಅದನ್ನು ಓಪನ್ ಮಾಡಿಸುವವರು ಬರುವ ಹೊತ್ತಿಗೆ ಮೈಥಿಲಿ ಒಳಗೆ ಸಿಕ್ಕಿ ಅರ್ಧ ಗಂಟೆ ಆಗಿತ್ತು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹೆಚ್ಚು ಹೆಚ್ಚು ಪ್ರೋತ್ಸಾಹಿಸಿ.